ಅಮೆರಿಕದ ಯೂನಿವರ್ಸಿಟಿ ಅಥವಾ ಕಾಲೇಜಿನಲ್ಲಿ ಅಡ್ಮಿಷನ್ ಪಡೆದಿರುವ ವಿದ್ಯಾರ್ಥಿಗಳು ವೀಸಾಗೆ ಕಾಯ್ತಿದ್ದಾರೆ. ಆಗಸ್ಟ್ ಸೆಪ್ಟೆಂಬರ್ನಲ್ಲಿ ಹಲವು ಶೈಕ್ಷಣಿಕ ಕೋರ್ಸ್ಗಳು ಶುರುವಾಗಲಿದ್ದು, ಭಾರತೀಯ ವಿದ್ಯಾರ್ಥಿಗಳಿಗೆ ಇನ್ನೂ ವೀಸಾ ಸಂದರ್ಶನಕ್ಕೆ ಅವಕಾಶವೇ ಸಿಕ್ಕಿಲ್ಲ. ಆಗಲೇ ಫ್ಲೈಟ್ ಟಿಕೆಟ್ ಬುಕ್ ಆಗಿದೆ, ಅಡ್ಮಿಷನ್ ಪ್ರಕ್ರಿಯೆಗಳು ಆಗಿವೆ, ಹಾಸ್ಟೆಲ್ ಸೇರಿದಂತೆ ಉಳಿಯೋಕೆ ಬೇಕಾದ ವ್ಯವಸ್ಥೆಗಳಿಗೆ ತಯಾರಿಯಾಗಿದೆ. ಆದರೆ ಅಮೆರಿಕ ಪ್ರವೇಶಿಸೋಕೆ ಬೇಕಾದ ಅಧಿಕೃತ ಪ್ರವೇಶ ಪತ್ರ, ವೀಸಾ ಮಾತ್ರ ಇನ್ನೂ ಕೈಗೆ ತಲುಪಿಲ್ಲ. ಒಂದು ತಿಂಗಳಿಗೂ ಹೆಚ್ಚು ಸಮಯ ಅಮೆರಿಕದ ಕಾನ್ಸುಲೇಟ್ ಕೇಂದ್ರಗಳು, ಎಂಬೆಸಿಗಳು ವೀಸಾ ಸಂದರ್ಶನವನ್ನೇ ನಿಲ್ಲಿಸಿದ್ದವು. ಇದೀಗ ವೀಸಾ ಸಂದರ್ಶನಕ್ಕೆ ದಿನ, ಸಮಯ ನಿಗದಿ ಮಾಡೋ ಅವಕಾಶ ಶುರುವಾಗಿದೆ. ಆದರೆ ಸುಮಾರು ಒಂದು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಸಾಲಿನಲ್ಲಿ ಕಾಯುತ್ತಿದ್ದಾರೆ. ಕೋರ್ಸ್ ಆರಂಭಕ್ಕೂ ಮುಂಚೆ ಸಿಗುತ್ತಾ ವೀಸಾ? ಒಂದು ಲಕ್ಷ ವಿದ್ಯಾರ್ಥಿಗಳ ಇಂಟರ್ವ್ಯೂ ಸಾಧ್ಯನಾ? ಅಮೆರಿಕದಲ್ಲಿ ಉನ್ನತ ಶಿಕ್ಷಣ ಪಡೆಯಬೇಕೆಂಬ ಕನಸು ಹೊತ್ತಿರುವ ಸಾವಿರಾರು ಭಾರತೀಯ ವಿದ್ಯಾರ್ಥಿಗಳಿಗೆ ಇದು ಮಹತ್ವದ ಸುದ್ದಿ. ಒಂದು ತಿಂಗಳಿನಿಂದ ಸ್ಥಗಿತಗೊಂಡಿದ್ದ ಯುಎಸ್ ವಿದ್ಯಾರ್ಥಿ ವೀಸಾ ಸಂದರ್ಶನಗಳು ಮತ್ತೆ ಆರಂಭ ಮಾಡ್ತಿರೋದಾಗಿ ಅಮೆರಿಕದ ವಿದೇಶಾಂಗ ಸಚಿವಾಲಯ ಈಗಾಗಲೇ ಪ್ರಕಟಿಸಿದೆ. ಆದರೆ ವೀಸಾ ಇಂಟರ್ವ್ಯೂಗೆ ಅರ್ಜಿದಾರರು ಸ್ಲಾಟ್ ಬುಕ್ ಮಾಡಿಕೊಳ್ಳೋಕೆ ಅವಕಾಶ ಇರಲಿಲ್ಲ. ದಿನದಿಂದ ದಿನಕ್ಕೆ fall two thousand twenty five ವಿದ್ಯಾರ್ಥಿಗಳಲ್ಲಿ ಆತಂಕ ಹೆಚ್ಚಾಗ್ತಿದೆ. ಅಂದ್ರೆ ಇದೇ ವರ್ಷ ಸೆಪ್ಟೆಂಬರ್ನಲ್ಲಿ ಶೈಕ್ಷಣಿಕ ಕೋರ್ಸ್ಗಳಿಗೆ ಸೇರ್ಪಡೆಯಾಗ್ತಿರೋ ವಿದ್ಯಾರ್ಥಿಗಳಿಗೆ ಸಂದರ್ಶನ ಶುರು ಮಾಡಿರುವುದಾಗಿ ಅಮೆರಿಕ ರಾಯಭಾರ ಕಚೇರಿಯು ತಿಳಿಸಿದೆ. Fall two thousand twenty five ವಿದ್ಯಾರ್ಥಿಗಳಿಗಾಗಿ ಅಮೆರಿಕದ ಎಂಬೆಸಿಯು ವೀಸಾ ಅಪಾಯಿಂಟ್ಮೆಂಟ್ಗಳನ್ನು ಕೊಡಲು ಶುರು ಮಾಡಿದೆ. ಇದರಿಂದಾಗಿ ಸುಮಾರು ಒಂದು ಲಕ್ಷಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ನಿಟ್ಟುಸಿರು ಬಿಡುತ್ತಿದ್ದಾರೆ. ಮೇ ಎರಡ್ ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ವೀಸಾ ಸಂದರ್ಶನಗಳನ್ನು ತಾತ್ಕಾಲಿಕವಾಗಿ ನಿಲ್ಲಿಸಲಾಗಿತ್ತು. ಅದಕ್ಕೆ ಮುಖ್ಯ ಕಾರಣ ಹೊಸ ನಿಯಮಗಳ ಜಾರಿ. ಅಮೆರಿಕ ಸರ್ಕಾರವು ವೀಸಾ ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಪರಿಶೀಲನೆಯನ್ನ ಇನ್ನಷ್ಟು ಕಠಿಣಗೊಳಿಸಲು ಹೊಸ ನಿಯಮಗಳನ್ನು ಜಾರಿಗೆ ತಂದಿದೆ. ಹೊಸ ನಿಯಮಗಳ ಪ್ರಕಾರ ಎಲ್ಲ ವಿದ್ಯಾರ್ಥಿ ವೀಸಾ ಅರ್ಜಿದಾರರು ಈ ಮೂರು ಅಂಶಗಳನ್ನು ಕಡ್ಡಾಯವಾಗಿ ಪಾಲಿಸಬೇಕು. ಮೊದಲನೆಯದ್ದು ಪಬ್ಲಿಕ್ ಪ್ರೊಫೈಲ್. ವಿದ್ಯಾರ್ಥಿಯು ತನ್ನ ಎಲ್ಲ ಸೋಷಿಯಲ್ ಮೀಡಿಯಾ ಖಾತೆಗಳ ಪ್ರೈವಸಿ ಸೆಟ್ಟಿಂಗ್ ಅನ್ನ ಪಬ್ಲಿಕ್ ಆಗಿ ಬದಲಾಯಿಸಬೇಕಾಗುತ್ತೆ. ಎರಡನೆಯದು ಯೂಸರ್ ನೇಮ್ ಮಾಹಿತಿ ಸಲ್ಲಿಕೆ. ಅಮೆರಿಕದ ವಿದ್ಯಾರ್ಥಿ ವೀಸಾ ಅರ್ಜಿ ಸಲ್ಲಿಕೆ ವೇಳೆ ಡಿಎಸ್ ಒನ್ ಸಿಕ್ಸ್ಟಿ ಅರ್ಜಿಯಲ್ಲಿ ಕಳೆದ ಐದು ವರ್ಷಗಳಲ್ಲಿ ವಿದ್ಯಾರ್ಥಿಯು ಬಳಸಿದ ಎಲ್ಲ ಸೋಷಿಯಲ್ ಮೀಡಿಯಾಗಳ ಯೂಸರ್ ನೇಮ್ಗಳು ಅಥವಾ ಹ್ಯಾಂಡಲ್ಗಳನ್ನು ತಪ್ಪದೆ ನಮೂದಿಸಬೇಕು. ಇನ್ನು ಮೂರನೆಯದು ಮಾಹಿತಿ ನಿಖರವಾಗಿರಬೇಕು. ವಿದ್ಯಾರ್ಥಿಯು ಕೊಟ್ಟಿರುವ ಎಲ್ಲ ಮಾಹಿತಿಯು ಸತ್ಯ ಮತ್ತು ನಿಖರವಾಗಿದೆ ಅಂತ ಪ್ರಮಾಣೀಕರಿಸಬೇಕು. ಯಾವುದೇ ಮಾಹಿತಿಯನ್ನು ಮುಚ್ಚಿಟ್ಟರೆ ಅಥವಾ ತಪ್ಪು ಮಾಹಿತಿ ಕೊಟ್ಟರೆ ನಿಮ್ಮ ವೀಸಾ ರಿಜೆಕ್ಟ್ ಆಗಬಹುದು ಅಥವಾ ಭವಿಷ್ಯದಲ್ಲಿ ಅಮೆರಿಕ ಪ್ರವೇಶಕ್ಕೆ ನಿಷೇಧ ಹೇರಬಹುದು. ಸದ್ಯದ ಪರಿಸ್ಥಿತಿ ಹೇಗಿದೆ?
ವಿದ್ಯಾರ್ಥಿಗಳು ಈಗ ಏನ್ ಮಾಡಬೇಕು? ಒಂದು ತಿಂಗಳು ವೀಸಾ ಸಂದರ್ಶನದ ನಿರ್ಬಂಧದಿಂದಾಗಿ ಈಗ ವೀಸಾ ಸ್ಲಾಟ್ಗಳಿಗೆ ಭಾರಿ ಬೇಡಿಕೆ ಸೃಷ್ಟಿಯಾಗಿದೆ. ಇದೇ ವರ್ಷ ಕೋರ್ಸ್ಗಳಿಗೆ ಸೇರಬೇಕಿರುವ ಸಾವಿರಾರು ವಿದ್ಯಾರ್ಥಿಗಳು ಸ್ಲಾಟ್ಗಳಿಗಾಗಿ ಕಾಯುತ್ತಿರುವುದರಿಂದ ದೊಡ್ಡ ಮಟ್ಟದ ಬ್ಯಾಕ್ಲಾಗ್ ಉಂಟಾಗಿದೆ. ಸದ್ಯಕ್ಕೆ ಕೆಲವೇ ಕೆಲವು ಅಪಾಯಿಂಟ್ಮೆಂಟ್ಗಳು, ಸ್ಲಾಟ್ಗಳು ಓಪನ್ ಆಗಿವೆ. ಅದರ ಬುಕ್ಕಿಂಗ್ಗೆ ಹಬ್ಬದ ಸಮಯದಲ್ಲಿ ಬಸ್ ಟಿಕೆಟ್ ಬುಕ್ ಮಾಡಲು ಇರುವಂತೆ ತೀವ್ರ ಪೈಪೋಟಿ ಎದುರಾಗಿದೆ. ವರದಿಗಳ ಪ್ರಕಾರ ಸುಮಾರು ಒಂದು ಲಕ್ಷ ವಿದ್ಯಾರ್ಥಿಗಳು ವೇಟಿಂಗ್ ಲಿಸ್ಟ್ನಲ್ಲಿದ್ದಾರೆ. ತಜ್ಞರ ಪ್ರಕಾರ ಮುಂದಿನ ಕೆಲವು ವಾರಗಳಲ್ಲಿ ಹೆಚ್ಚಿನ ಸ್ಲಾಟ್ಗಳು ಲಭ್ಯವಾಗುವ ನಿರೀಕ್ಷೆ ಇದೆ. ಆದರೆ ವಿದ್ಯಾರ್ಥಿಗಳು ಸ್ಲಾಟ್ ಆಯ್ಕೆ ಮಾಡಿಕೊಳ್ಳಲು ಚುರುಕಾಗಿ ಸ್ಪಂದಿಸಬೇಕಾಗುತ್ತದೆ. ಇರುವ ಸ್ಲಾಟ್ ಮುಗಿದರೆ ಸಂದರ್ಶನ ನಿಗದಿಯಾಗೋ ದಿನವೂ ಮುಂದಕ್ಕೆ ಹೋಗುತ್ತದೆ. ಅದರಿಂದಾಗಿ ವೀಸಾ ಅನುಮೋದನೆ ಆಗೋದು ಹಾಗೂ ಅಮೆರಿಕ ಪ್ರಯಾಣ ಮಾಡೋದು ತಡವಾಗುತ್ತೆ. ಒಟ್ಟಿನಲ್ಲಿ ಈಗ ಸಂದರ್ಶನಗಳು ಮತ್ತೆ ಶುರುವಾಗಿರೋದು ಡೆಡ್ಲೈನ್ಗಳ ಬಗ್ಗೆ ಚಿಂತೆಯಲ್ಲಿದ್ದ ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಹೊಸ ಹುಮ್ಮಸ್ಸು ಮೂಡಿಸಿದೆ. ಅಮೆರಿಕದಲ್ಲಿ ವಿದ್ಯಾಭ್ಯಾಸ ಮಾಡುವ ವಿದೇಶಿ ವಿದ್ಯಾರ್ಥಿಗಳ ಪೈಕಿ ಭಾರತೀಯರ ಸಂಖ್ಯೆಯೇ ಅತಿ ಹೆಚ್ಚು. ಚೀನಾಕ್ಕಿಂತಲೂ ಭಾರತದಿಂದಲೇ ಹೆಚ್ಚು ಜನರು ಅಮೆರಿಕದಲ್ಲಿ ಮಾಸ್ಟರ್ಸ್ ಅಥವಾ ಡಿಗ್ರಿ ಕೋರ್ಸ್ಗಳಿಗೆ ಸೇರುತ್ತಿದ್ದಾರೆ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಎರಡು ಲಕ್ಷ ಭಾರತೀಯ ವಿದ್ಯಾರ್ಥಿಗಳು ಅಮೆರಿಕದ ಶಿಕ್ಷಣ ಸಂಸ್ಥೆಗಳಲ್ಲಿದ್ದರು. ಎರಡ್ ಸಾವಿರದ ಇಪ್ಪತ್ತ ಮೂರಕ್ಕೆ ಹೋಲಿಸಿದರೆ ಇದು ಶೇಕಡ ಹನ್ನೊಂದು ಪಾಯಿಂಟ್ ಎಂಟರಷ್ಟು ಹೆಚ್ಚು. ಇನ್ನು ಅಮೆರಿಕದ ವಿದೇಶಾಂಗ ಸಚಿವಾಲಯವು ಸ್ಪಷ್ಟಪಡಿಸಿರುವ ಹಾಗೆ ವೀಸಾ ಸಿಕ್ಕಿದ ನಂತರವೂ ವಿದ್ಯಾರ್ಥಿಗಳ ಮೇಲಿನ ನಿಗಾ ಮುಗಿಯುವುದಿಲ್ಲ. ವೀಸಾ ಹೊಂದಿರುವವರು ಅಮೆರಿಕದ ಕಾನೂನು ಮತ್ತು ವಲಸೆ ನಿಯಮಗಳ ಪಾಲನೆ ಮಾಡ್ತಿದ್ದಾರೋ ಇಲ್ಲವೋ ಅನ್ನೋ ಬಗ್ಗೆ ನಿರಂತರವಾಗಿ ಮೇಲ್ವಿಚಾರಣೆ ಮಾಡಲಾಗುತ್ತದೆ. ನಿಯಮಗಳನ್ನು ಉಲ್ಲಂಘಿಸಿದರೆ ವೀಸಾ ರದ್ದುಗೊಳಿಸಿ ಗಡಿಪಾರು ಮಾಡುವ ಸಾಧ್ಯತೆಯೂ ಇರುತ್ತದೆ. ಈಗ ವಿದ್ಯಾರ್ಥಿಗಳು ವೀಸಾ ಸ್ಲಾಟ್ಗಳ ಲಭ್ಯತೆಗಾಗಿ ಯುಎಸ್ ರಾಯಭಾರ ಕಚೇರಿ ಮತ್ತು ಕಾನ್ಸುಲೇಟ್ಗಳ ಅಧಿಕೃತ ವೆಬ್ಸೈಟ್ಗಳನ್ನು ನಿಯಮಿತವಾಗಿ ಚೆಕ್ ಮಾಡುತ್ತಿರಬೇಕು. ನಿಮ್ಮ ಎಲ್ಲ ದಾಖಲೆಗಳು, ವಿಶೇಷವಾಗಿ ಸೋಷಿಯಲ್ ಮೀಡಿಯಾ ಮಾಹಿತಿ ನಿಖರವಾಗಿ ಮತ್ತು ಸಂಪೂರ್ಣವಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಹೆಚ್ಚಿನ ಬೇಡಿಕೆ ಇರುವುದರಿಂದ ಸ್ಲಾಟ್ಗಳು ಲಭ್ಯವಾದ ತಕ್ಷಣ ಬುಕ್ ಮಾಡಿ. ಒಟ್ಟಿನಲ್ಲಿ ಈಗ ಸಂದರ್ಶನ ಶುರುವಾಗಿರೋದೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ F one, J one, M ವೀಸಾಗಳ ಆಧಾರದಲ್ಲಿ ಅಮೆರಿಕಕ್ಕೆ ಹೋಗಲಿರುವ ವಿದ್ಯಾರ್ಥಿಗಳಿಗೆ ದೊಡ್ಡ ಸಮಾಧಾನ ತಂದಿದೆ.